ಎಂಗಲ್ದಲ್ಲ ಸುಸ್ಮಿನ ಶಾಲೆ ಸುಸ್ಮಿದಾದ ಗೊತ್ತನೆ UP ಪ್ಯಾರ ಸೆಲೆಕ್ಟ್ ಆತಿಜಾಲ್ ಪಂಡ ಮುಲ್ಪ ಪಂಡ ಅಕ್ಲೆಗ್ ಇಷ್ಟ ಇತ್ತನ್ನ ಪೋದು ಪುದರ್ ಕೊರೊಲಿಗೆ ಮಲ್ಪ ಪುದರ್ ಕೊರ್ತುಜಾಲ್ ಬೊರ್ಚಿ ಬಂದದ್ದು ಅಕ್ಲೆ ಇಷ್ಟನೇ ಇಜ್ಜಿ ಪೋಪುನೆಂಡ. ಆಂಡ ಒಂಜಿ ವೇಳೆ ಸೆಲೆಕ್ಟ್ ಆಂಡ ಬೊರ್ಚಿನ ಪನಿಯರ್ ಇಜ್ಜಿ ಪೋಡೆ ಜನ ಟೀಸು ಪತ್ತೊಂದು ನಮ್ಮ ಪೋಡು ಜೋಕ್ಲೆನ್ ಪತ್ತೊಂದು ನಮ್ಮ ಕಡಪುರ್ಜಿನ ಪಂಡ. ಅಂಚ ಅವು ಪಂಡ ಸ್ಟಾರ್ಟಿಂಗ್ ನಮ್ಮ ಸೇರ್ಪನಗನೆ ಜೋಕ್ಲೆ ಪನ್ಪೇರು ದಾದ ಪಂಡ ನಿಕ್ಲೆ ಸೆಲೆಕ್ಟ್ ಆಂಡ UP ಪೂರ ಸೆಲೆಕ್ಟ್ ಆಂಡ ನಿಕ್ಲೆ ಪೋಡು ಪಂಡದು ಪನ್ಪೇರು. ಜೋಕ್ಲೆನ್ ಕಡಪುಡೋದುಂಡು ಜನ ಟೀಸಿ ಪತ್ತೊಂದು ಪೋಡುಂಡು. ಅಂಚ ಐಕ್ ಒಪ್ಪಿಗೆ ದೆತ್ತುಂಡು ನಮ್ಮ ಫಸ್ಟಿಗೆ. ಅಂಚನೆ ಮಸ್ತ್ ಅಲೆ ಪೂರ ಪೋಡಿಗೆತ್ತುನು ಯಾರಿಗೆ ಸುಲತಾ ಪೂರ ಮಸ್ತ್ ಪೋಡಿಗೆತ್ತುನು ಆಪಲ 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 ಅಂಡದು. ಅಂಚ ಪುದರ್ ಪೂರ ಗೊತ್ತಿಲ್ಲ ಅಲ್ಲ ಮಗಳಿಗೆಲ್ಲ ತಿಕ್ಕಂಡ ಪೋಡೆ ಆತದ ದಾಲ ಒಂಥರ ಅಪ್ಪುಜಿ ಅಂಚೆ ಎತ್ತಂಡು ಅಂಚ ದಾದ.
ಎನ್ನ ತಿಗ್ಗಲಂಡತ್ತ ಒಂಜಿ ನೂದೆಟ್ಟು ಬಲ್ತು ಸೂ ಸೂ.
ಆಂಡ ಎಂಕ್ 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 ಮಸ್ತ್ ಒಂದಿತ್ತು ಮನಸ್ಸಿತ್ತು ದಾದನ ಪಾಡ್ ದಾದನ ಒಂಜಿ ವರ್ಷ ಸ್ವಲ್ಪ ಕಲ್ಪಾಡು.
ಎಂಕ್ ಮನಸ್ಸು.
ಮಲೇಪುರ ಮನಸ್ಸಿಜ್ಜಿ ಎಂಕ್ ಮಸ್ತ್ ಮನಸ್ಸಿತ್ತು ಪೋಡೊಂದು. ಆಂಡ ಪುದರ್ ಕೊರ್ಲ ಪಂಡಿತ್ತೆ ಪುದರ್ ಕೊರ್.
ಪುದರ್ಲೆ ಎಪ್ಪುನಗನೆ ಬುಲಿತಾರೆ.
ಅಲ್ಪ ದಾದ ಗೊತ್ತನ ಇಷ್ಟ ಎತ್ತದ ಎಂಕ್ ಪೋಪಂದ ಇಷ್ಟ ಎತ್ತಿನ ಜೋಕ್ಲೇನು ಡೈರೆಕ್ಟ್ ಕಡಪುಡುವರಿಗೆ ಡೈರೆಕ್ಟ್ ಡೈರೆಕ್ಟ್ ಕಡಪುಡುವರಿಗೆ. ಆಂಡ ಬಲು ಅಲ್ಲ ಕೊರ್ತು ಜಾಲಿ ಸುಲತ ಪುರ ಮನಸ್ಸು ಮಂತೊಂದುಲ್ಲ ಜೋಕ್ಲಿಗ್ ಪಂಡ ದಾದ ಪಂಡ ಇಲ್ಲಾಲ್ದೆ ಪೂರ ಮಂತದ ಕನವಲಿ ಇತ್ತನೆ ಸುಲಾತ ಇಲ್ಲಲ್ಲಿ ಇತ್ತಲ್ದ ಮಂತ್ ಪಂಡೇನು ಮಂತ್ ಕುಣಕಂದು ಚೆಂಜಲ ಅಂದ್ರೆ ಹೋಟೆಲ್ ಪಾಸ್ ಆಗೈತೆ ಒಂದು ಹತ್ತು. ಮೀನು ಫ್ರೈ ಮಾತ್ರ ಅಲ್ಲಿ ಹೋಟೆಲ್ ಒಂಜಿ ಮೀನು ಫ್ರೈ ಒಂದು ಎಡ್ಡೆ ಆಪುನು. ಅಂಚ ಅಂಚ ವನಸ್ ಮಂತ್ ಬೊಕ್ಕ ಜನ ಸುಸ್ಮಿಗ್ ಮುಲ್ಪದ ಶಾಲೆನೇ ತಿಕ್ಕುನು ವನಸ್ಸು. ಆಮೇಲೆ ವಾರ ತಿಂಗಳು ಹೊರ ಬರ್ಪುನೆ ಅಂತ ಬನ್ನಾಗ ದಂಡದ ಎಲ್ಲರೂ ಮಸ್ತ್ ಜನ ಇಲ್ಲಲ್ದು ಮಂತದ ಕಂತದ ಜೋಕ್ಲೆಗ್ ಮನ್ಪೆದ ದಂಡ ಕೋರಿ ಸ್ಪೆಷಲ್ ಪೂರ. ಅಂಚ ವನಸ್ ಮಂತ್ ಒಂದುಲ್ಲ.
ತುಲೆನೆಲ್ಲ ಎನ್ನ ಮಗಲ್ನ ಸ್ಕೂಲ್ಗೆ ಪೋಯರೆ. ಅಂಚ ಏಪದಿಂಚ ಪನೊಂದುಲ್ಲಲ್ಲ ಅಮ್ಮ ಎಂಕ್ ವಾಚ್ ಆವೊಡು ವಾಚ್ ಆವೊಡು ಅಂದು. ಅಂಚ ಯಾನಿತ್ತೆ ಅಕ್ಕನಡೆ ಬತ್ತಿತ್ತದೆ. ಅಂಚ ಎಂಕ್ಲೆ ಕಡೆ ಮೆಲಗ್ರಿಸ್ ಪೋನಾಗ ಅಲ್ಪರ್ದ್ ಒಂಜಿ ವಾಚ್ ದೆತ್ತೊಂಡೆ 250 ವಾಚಿ. ಬೊಕ್ಕ ದಾದ ಪಂಡ ಎಂಕ್ ಡಿಕ್ಷನರಿ ಆವೊಡು ಪಂದಿತ್ತಲ್. ಒಂಚೂರು ಪೋತುನು ಡಿಕ್ಷನರಿ ಆವೊಡು ಪಂದಿತ್ತಲ್. ಅಂಚ ಒಂಜಿ ಡಿಕ್ಷನರಿ ದೆತ್ತೊಂಡೆ. ಉಂದೆಕ್ ಏತ್ ಗೊತ್ತುಂಡೆ 550 ಕೊರಿಯೆ. ಉಂದೆಟ್ ಒಂಚೂರು ಎಲ್ಯ ಇತ್ತುಂಡು ಐಕ್ ಏತ್ 380 ಏತ ಪಂಡೆರ್. ಬೊಕ್ಕ ಐಡ್ದ್ ಜಾಸ್ತಿ ಉಂದೆಟ್ ಉಂಡು ಪಂಡೆರ್. ಅಂಚ ಯಾನ್ ಉಂದೆನೆ ದೆತ್ತೊಂಡೆ. ಬೊಕ್ಕ ಕುಂಟರ್ದುನ ಸಾಬೂನು ಪಂತಲ್ ಅಲೆಗ್ ದಾದ ಪಂಡ ಅವ್ಲು ರಿನ್ ಸೋಪು ತಿಕ್ಕುಂಡು. ಅಲೆಗ್ ಅವು ಪಾಡ್ಯೊಟ್ಟಿಗೆ ಆಪುಜಿ ಕೈತ ಚೋಳಿ ಪೋಪುನಿಗೆ. ಅಂಚ ಬೊಕ್ಕ ತುಲೆಂದು ಕಂಫರ್ಟ್ ಬೊಕ್ಕ ಒಂಜಿ ಶ್ಯಾಂಪು ಒಂಜಿ ತಿಂಡಿ ಒಂತೆ ದೆತೊಂಡೆ ಚಕ್ಕುಲಿದ. ಉಂದೆಲೆಗ್ ಈ ಚಕ್ಕುಲಿ ಪಂಡ ಮಸ್ತ್ ಇಷ್ಟ ಅಲೆಗ್. ಉಂದು ಒಂಜಿ ಖಾರದ ದೆತ್ತೊಂಡೆ, ಒಂಜಿ ಚಕ್ಕುಲಿ, ಬೊಕ್ಕ ರೆಡ್ ಡೈರಿ ಮಿಲ್ಕ್, ಬೊಕ್ಕ ಉಂದು ಮೂಜಿ ಡೈರಿ ಮಿಲ್ಕ್ ಉಂಡು, ಬೊಕ್ಕ ಬಿಸ್ಕೆಟ್. ಅಡೇ ಪೋನಗುಂಡತೆ ಒಂಜಿ ಸಾಧಾರಣ ಖರ್ಚುಂಡವೆ. ಇನಿ ಸಾಧಾರಣ ಎಂಕ್ ಒಂಜಿ 1000 ಮುಟ್ಟ ಆವೊಂದು ಬತ್ತುಂಡು ಪೂರ ಆನಗ. ಅಂಚ ನನ ಅಕ್ಲೆ ದಾದ ಪಂಡೆ ಎಲ್ಲೆ ಉಂದು UP select ಉಂಡು. ಅಂಚ ಪತ್ತರೆತ ಉಲಾಯಿ ಎತ್ತೆರೆ ಪಂತೆರ್. ಐಕ್ ದುಂಬು ಜೋಕ್ಲೆನ್ ಮೀಟ್ ಆವೊಲಿಗೆ ಪತ್ತರೆತ ದುಂಬು. ಐದು ಬೊಕ್ಕ ಪತ್ತರೆಕ್ ಸೆಲೆಕ್ಟ್ ದ ಅಂದು ಸ್ಟಾರ್ಟ್ ಆಪುನು. ಅಂಚ ಎಲ್ಲೆ ಬೇಗ ಪೋಡು ತೂಕ ನಮ ಎಲ್ಲೆ.